ಅಶ್ವಿನಿ ಶಂಕರ್ ಅವರೇ, ಇವತ್ತು ಕಾಂಗ್ರೆಸ್ನಲ್ಲಿ ಇಂಥ ಬೆಳವಣಿಗೆಗಳಾಗಿದೆ. ಈ ಹಿಂದೆ ಕೂಡ ನಿಮ್ಮ ಮನೆಯಲ್ಲಿ ಇಂಥ ಬೆಳವಣಿಗೆಗಳಾಗಿತ್ತು. ಬಿಜೆಪಿ ಇಂಥದ್ದನ್ನ ಅನುಭವಿಸಿದೆ.
ಅಲ್ಲ, ನಾನು ಅದೇ ಹೇಳೋದು, ಇವತ್ತಿನ ಪರಿಸ್ಥಿತಿನಲ್ಲಿ ಇದು ಏನಾಗ್ತಾ ಇದೆ, 135 ಸೀಟ್ಗಳನ್ನು ಇವ್ರು ತಗೊಂಡು ಸರ್ಕಾರ ನಡೆಸ್ತೀವಿ ಅಂತ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟು, ಆ ಪೊಳ್ಳು ಭರವಸೆಗಳನ್ನು ಕೊಟ್ಟು ಜನರು ಇಡೀ ರಾಜ್ಯದಲ್ಲಿ ತತ್ತರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಗವರ್ನೆನ್ಸ್ ಕಂಪ್ಲೀಟಾಗಿ ಫೇಲ್ಯೂರ್ ಆಗಿದೆ, ಎಲ್ಲ ದುಬಾರಿ ಆಗಿದೆ, ಬೆಲೆ ಏರಿಕೆಗಳಾಗಿದೆ, ಆಯಿತಾ.
ಓಕೆ. ಹ್ಮ್
ಅದೇ ನಾವು ಮೊನ್ನೆ ನೋಡಿದ್ವಲ್ಲ, ಪೆಟ್ರೋಲು ಡೀಸೆಲ್ದು ಆಗ್ತಾ ಇದ್ದಂಗೆ ಕ್ಯಾಸ್ಕೇಡಿಂಗ್ ಎಫೆಕ್ಟ್ಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಹಾಲು, ತರಕಾರಿ ಪ್ರತಿಯೊಂದು ದುಬಾರಿ.
ಹ್ಮ್
ಲಾ ಆ್ಯಂಡ್ ಆರ್ಡರ್ ಅಂತೂ ಕಂಪ್ಲೀಟಾಗಿ ಫೇಲ್ಯೂರು.
ಹ್ಮ್
ದಿನ ಬೆಳಿಗ್ಗೆ ಆದರೆ ಭ್ರಷ್ಟಾಚಾರ, ಒಂದೊಂದು ಸ್ಕ್ಯಾಮು. ಇವತ್ತು ನೋಡ್ತಾ ಬಂದೆ ನಾನು, ಮೂಡಾದು ಮೈಸೂರು ಇದ್ರದ್ದು ಅದು 25,000 ಕೋಟಿದು ಸ್ಕ್ಯಾಮ್ ಅಂತೆ ಬೈರತಿ ಸುರೇಶ್ ಅವ್ರದ್ದು, ಆಯ್ತಾ.
ಹ್ಮ್ ಹ್ಮ್
ಬರೀ ಇದೇ ನಡೀತಾ ಇದೆ.
ಹ್ಮ್
ಇದ್ರ ಮಧ್ಯದಲ್ಲಿ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ ಇವರು.
ಹ್ಮ್
ಆಮೇಲೆ ವಾಲ್ಮೀಕಿ ನಿಗಮದ್ದು ಗೊತ್ತೇ ಇದೆ, ಅದು 187 ಕೋಟಿ ಅವ್ಯವಹಾರ ನಡೆದಿರೋದು, 14 ಕೋಟಿ ವಾಪಸ್ ಬಂದಿದೆ.
ಹ್ಮ್
ಇನ್ನ ಮಿಕ್ಕಿದ ದುಡ್ಡು ಯಾರ್ಯಾರ ಹತ್ರ ಇದೆ, ಯಾರ್ಯಾರ ಅಕೌಂಟಲ್ಲಿದೆ, ಎಲ್ಲಿದೆ, ಪ್ರತಿಯೊಂದೂ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು.
ಹ್ಮ್
ಈ ತರ ನಡೀತಾ ಇದೆ. ಅತ್ಯಂತ ದುರ್ದೈವದ ಸಂಗತಿ. 2013ರಿಂದ 18ರಲ್ಲಿ ಕೂಡ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅವಾಗ್ಲೂ ನೋಡ್ಬಿಟ್ವಿ ನಾವು, ಅವಾಗ ಒಂಥರ ಆಡಳಿತ.
ಹ್ಮ್
ಈಗ ಸೂಪರ್ CM ಬೇರೆ ಇದ್ದಾರೆ ಅವ್ರ ಜೊತೆಗೆ, ಆಯ್ತಾ.
ಹ್ಮ್ ಹ್ಮ್
ಯಾವ್ಯಾವ ರೀತಿ ಇವರು ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ ಜನರ ಕಣ್ಣಿಗೆ ಮಣ್ಣೆರ್ಚೋದಕ್ಕೆ ಅಂತ ಪ್ರತಿದಿನ ಒಂದೊಂದು ಇದು ಮಾಡ್ತಿದ್ದಾರೆ.
ಹ್ಮ್
ಅದ್ರ ಮಧ್ಯದಲ್ಲಿ ಇವಾಗ CM DCM ಇದು ಬೇರೆ ಬಂತು, ಆಯ್ತಾ.
ಓಕೆ.
ನಾವು ನೋಡ್ತಾ ಇದೀವಿ, ನಾನು ಬರ್ತಾನು ಕೂಡ ನೋಡ್ಕೊಂಬಂದೆ, ರಂಭಾಪುರಿ ಶ್ರೀಗಳು ಹೇಳ್ತಾ ಇದ್ರು ಪ್ರೆಸ್ ಕಾನ್ಫರೆನ್ಸ್ ಅವರು ಇವತ್ತು ನಡೆಸಿದ್ದಾರೆ.
ಹ್ಮ್ ಹ್ಮ್
ಅವ್ರು ಹೇಳ್ತಿದ್ರು, ಗ್ಯಾರಂಟಿಗಳು ಕೊಟ್ಟು ರಾಜ್ಯನ ಅಧಃಪತನಕ್ಕೆ ತಳ್ಳಿದ್ದಾರೆ, ಯಾವುದೂ ಒಂದು ಅಭಿವೃದ್ಧಿ ಆಗ್ತಾ ಇಲ್ಲ, ಸಂಪೂರ್ಣವಾಗಿ ಜನರನ್ನ ಸೋಮಾರಿಗಳನ್ನಾಗಿ ಮಾಡಿದ್ದಾರೆ, ಯಾವುದಕ್ಕೂ ರಾಜ್ಯಕ್ಕೆ ಗವರ್ನೆನ್ಸ್ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದೆ ಅಂತ ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ.
ಹ್ಮ್ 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 ಅಂದ್ರೆ ರಾಜ್ಯದ ಅಭಿವೃದ್ಧಿ ಮಾಡೋ ಬದಲು ತಮ್ಮ ಪಕ್ಷದ ಆಂತರಿಕ ವಿಚಾರದ ಬಗ್ಗೆ ಕಚ್ಚಾಡ್ತಿದ್ದಾರೆ.
ಪ್ರತಿಯೊಂದು ಜನನೂ ಹೇಳ್ತಾ ಇದ್ದಾರೆ. ಎಸ್. ಆಮೇಲೆ ಇನ್ನೊಂದಿಲ್ಲಿ ನಾವು ನೋಡ್ಬೇಕಂತಂದ್ರೆ, ಈ ಎಲ್ಲ ಹಗರಣಗಳೆಲ್ಲ ಇವಾಗ ನಾವು ಆಚೆ ತರೋದಕ್ಕೆ ನಾವು ಪ್ರತಿಯೊಂದು ನಾವು ಮಾಡ್ತಾ ಇರುವಾಗ ಈ ಮಧ್ಯದಲ್ಲಿ ಒಂದು CM DCM ಇದು ಬೇರೆ.
ಹ್ಮ್ ಹ್ಮ್
ಆಮೇಲೆ ನಾವು ಅದು ನೋಡಿದ್ವಿ, ಲೋಕಸಭಾ ಚುನಾವಣೆ ಆದ್ಮೇಲೆ ಈಗ CWC ಅನ್ನೋ ಮೀಟಿಂಗ್ ನಡೀತಂತೆ.
ಹ್ಮ್
ಅದ್ರಲ್ಲಿ ಡೆಲ್ಲಿನಲ್ಲಿ ಹೇಳಿರೋದು, ಇವರಿಲ್ಲಿ ದಿಗ್ಗಜ ನಾಯಕರು, ಸೋಕಾಲ್ಡ್ ಇಡೀ AICCಗೆನೆ ದಿಗ್ಗಜ ನಾಯಕರು ಅಂತ ಅನ್ಸ್ಕೊಂಡ್ಬಿಟ್ಟಿದ್ದಾರೆ ಈಗ ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವರು.
ಹ್ಮ್
So they had very high expectations, ಕರ್ನಾಟಕದಲ್ಲಿ 20 ಅಂತೂ ಬಂದೇ ಬರುತ್ತೆ ಅಂತ. ಸೊ ಅದು ಸಿಂಗಲ್ ಡಿಜಿಟ್ ಬಂದು ಕೂತಿದೆ.
ಹ್ಮ್ ನಿಮ್ದು ಸ್ಥಾನ ಕಡಿಮೆ ಆಗಿದೆ.
ಸೊ ಸ್ಟ್ರಿಕ್ಟ್ ಕಡಿಮೆ ಆಗಿದೆ, ತೊಂದರೆ ಇಲ್ಲ, it is democracy.
ಹ್ಮ್ hmm ಅವ್ರದ್ದು ಇನ್ಕ್ರೀಸ್ ಆಗಿದೆ, ಅವ್ರದ್ದು ಇನ್ಕ್ರೀಸ್ ಆಗಿದೆ.
2000 ಅಲ್ಲ ಆಗ್ಲಿ ಅಲ್ಲ, ಅವ್ರು DK Shivakumar ಅವ್ರು ಹೇಳ್ಕೊತಾ ಇದ್ದಿದ್ದು 20.
ಇನ್ಕ್ರೀಸ್ ಆದವರಲ್ಲೇ ಖುಷಿ ಪಡ್ತಾರಪ್ಪ ಅವರು. ಈಗ ನೋಡಿ, ಒಂದಿದ್ದಿದ್ದು 9 ಆಗಿದೆ, ಒಂದಿದ್ದಿದ್ದು 9 ಆಗಿದೆ, 25 ಇದ್ದಿದ್ದು 17ಕ್ಕೆ ಬಂದು ನಿಂತಿದ್ದೀರಿ ನೀವು.
ಹೌದು, ಇವಾಗ ಗ್ಯಾರಂಟಿಗಳು ಕೊಟ್ಟು ಸಾಧನೆ ನಮ್ದೇನೆ, ಸಾಧನೆ ಬಿಜೆಪಿ ಇದೆ.
ಸಾಧನೆ ಯಾರ್ದು ಈಗ ಹಾಗಾದ್ರೆ? ಸಾಧನೆ ಯಾರ್ದು?
ಯಾಕೆ ಅಂತಂದ್ರೆ ನಾವು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ನಾವು ಸ್ವೀಪ್ ಮಾಡಾಕ್ತಿವಿ ಕರ್ನಾಟಕದಲ್ಲಿ, ಇನ್ ಪೂರ್ತಿ ಕಾಂಗ್ರೆಸ್ ಅಂತಾನೆ ಹೇಳ್ಕೊಂಡ್ ಬಂದಿದ್ದಿದ್ದು.
ಯಾಕೆ? ನೀವು ಹಾಗೆ ಹೇಳಿದ್ರಿ, ನಾವು ಈ ಸರಿ 2023ರಲ್ಲಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರ್ತೀವಿ, 150 ಸ್ಥಾನಕ್ಕಿಂತ ಅಧಿಕ ಸ್ಥಾನ ಬರುತ್ತೆ ವಿಧಾನಸಭಾ ಚುನಾವಣೆಯಲ್ಲಿ ಅಂತ ಹೇಳಿದ್ರಿ.
ಇವಾಗ ಗ್ಯಾರಂಟಿಗಳು ಒಂದು ಸಕ್ಸಸ್ ಆಗಿದ್ರೆ
ರಾಜ್ಯದ ಮತದಾರ 66.
ಪ್ರತಿಯೊಬ್ರು ಹೇಳ್ತೀವಿ ನಾವು ಕೆಲಸ. ಹೌದು, ಅಸಾಂವಿಧಾನಿಕ ರೀತಿಯಲ್ಲಿ ಕಾಂಗ್ರೆಸ್ ಗೆದ್ದಿರೋದು ಈ ಸತಿ. ಗ್ಯಾರಂಟಿ ಕಾರ್ಡ್ಗಳನ್ನ ಸಿಗ್ನೇಚರ್ ಮಾಡಿರೋದನ್ನ ಮನೆ ಮನೆಗೆ ತಗೊಂಡೋಗಿ ನಾವ್ ಇಷ್ಟು ಕೊಡ್ತೀವಿ ಅಂತ ಹೇಳಿ, it is something like a bribe only.
ಕೊಡ್ತಿದ್ದಾರೆ 5 ಗ್ಯಾರಂಟಿಗಳನ್ನ ಕೊಡ್ತಿದಾರಲ್ಲ 5 ಗ್ಯಾರಂಟಿಗಳನ್ನ.
ಜನರು ಕೊಟ್ಟು ಮಾಡಿರೋದು. ಎಲ್ಲಿ ಕೊಡ್ತಿದ್ದಾರೆ? ಹಾಗಿದ್ದಾಗ 28 ಬರ್ಬೇಕಿತ್ತು ಕಾಂಗ್ರೆಸ್ಸಿಗೆ, 9ಕ್ಕೆ ಯಾಕೆ ನಿಂತಿದೆ?
ರಾಷ್ಟ್ರೀಯ ಚುನಾವಣೆ ಬೇರೆ, ರಾಷ್ಟ್ರೀಯ ಚುನಾವಣೆ ಬೇರೆ, ರಾಜ್ಯದ ಚುನಾವಣೆ ಬೇರೆ.
ಏನಕ್ಕೆ ಇವಾಗ AICC CWC ನಲ್ಲಿ ಬೊಬ್ಬೆ ಹೊಡಿತಾ ಇದ್ದಾರೆ? ಏನಕ್ಕೆ ಕ್ಲಾಸ್ ಕಿತ್ತಿದ್ದಾರೆ ಇವತ್ತು ಸಿಎಂ ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಏನಕ್ಕೆ ಕ್ಲಾಸ್ ಕಿತ್ತಿದ್ದಾರೆ ಇವತ್ತು CWC meeting ಅಲ್ಲಿ? ಹಾಗಿದ್ರೆ if they had done any achievement. So ಗ್ಯಾರಂಟಿಗಳು ಕೂಡ ಫ್ಲಾಪ್ ಆಗಿದೆ, ಜನ ಸಾಕಾಗಿದ್ದಾರೆ. ಯಾವುದೇ ಗ್ಯಾರಂಟಿಗಳದ್ದು ಹಣನೂ ಸರಿಯಾಗಿ ಬರ್ತಿಲ್ಲ. ಅದ್ರ ಮಧ್ಯೆ ಇದು ಬೇರೆ ಕೂಗು ಆಯ್ತಾ. ಇದೆಲ್ಲ ಒಂದು ಜನರಿಗೆ eye wash, so that at least media ಒಂದ್ ಸ್ವಲ್ಪ ದಿನ ಈ ಕಡೆ ತಿರುಗುತ್ತೆ. ಅವಾಗ ಭ್ರಷ್ಟಾಚಾರ ಒಂಚೂರು.
ಡೈವರ್ಟ್ ಮಾಡೋಕ್.
Yes, it's a total plan of diversion politics.